ಯಾಕೆ ಕಲಾ ಒಬ್ಬೊಬ್ಬಳೆ ನಗ್ತಾ ಇದೀಯಾ? ಸಂತೋಷ ಸುದ್ದಿ ನನಗೂ ಹೇಳಿದ್ರೆ ನಾನ್ ಸಂತೋಷ ಪಡೋಲ್ವಾ?
ಏನು ಇಲ್ಲ ಅತ್ತೆ, ಗಿರ್ಜಾ ಸೊಸೆ ಇದ್ದಾಳಲ್ಲ, ಅವಳನ್ನ ನೆನ್ಸ್ಕೊಂಡು ನಗು ಬಂತು ಅಷ್ಟೇ.
ಹೌದು ಕಣೆ, ಎಷ್ಟು ಚೂಟಿ ಇದ್ದಾಳಲ್ಲ ಅವಳು.
ಹೌದು ಅತ್ತೆ, ತುಂಬಾ ಚೂಟಿ ಇದ್ದಾಳೆ.
ಆ ಫೈಲ್ಸ್ ಎಲ್ಲ ರೆಡಿ ಇದೆ, ನಾನು ನಿಮಗೆ ಮನೆಗೆ ಹೋಗಿದ ತಕ್ಷಣ ಕಳಿಸ್ಬಿಡ್ತೀನಿ. ಅದು ಸರ್ ಒಂದು ನಿಮಿಷ ಮಾಡ್ತೀನಿ. ಚಿಕ್ಕು ಯಾಕೆ ಹೀಗೆ ಯಾರ್ದೋ ಮನೆ ಮುಂದೆ ಬಂದು ಕೂತಿದ್ದಾನಲ್ಲ? ಚಿಕ್ಕು ಯಾಕೋ ಇಲ್ಲಿ ಕೂತಿದ್ಯಾ? ಏನಾಯ್ತು? ಹುಷಾರಾಗಿದ್ಯಾ ತಾನೆ? ಹೇಳು ಚಿಕ್ಕು, ಏನಾಯ್ತು? ಮೈಯೂ ಬಿಸಿಗಿಲ್ಲ, ಆದ್ರೂ ಮಂಕ ಕೂತಿದ್ಯಲ್ಲೋ, ಏನಾಯ್ತು ನಿನಗೆ? ಗಾಡಿ ಪೆಟ್ರೋಲ್ ಏನಾದ್ರೂ ಖಾಲಿ ಆಯ್ತಾ?
ಏನಿಲ್ಲ ಅಣ್ಣ, ಕಾಲೇಜಿಂದ ಮನೆಗೆ ಬರ್ತಾ ಲೈಟ್ ಆಗಿ ತಲೆ ಗಿರ್ರಂತು, ಅದಕ್ಕೆ ಗಾಡಿನ ಸೈಡ್ಗೆ ಹಾಕಿ ರೆಸ್ಟ್ ಮಾಡಿ ಹೋಗೋಣ ಅಂತ ಇಲ್ಲೇ ಕೂತಿದ್ದೆ ಅಷ್ಟೇ.
ತಲೆ ಸುತ್ತ ನಿನಗೆ? ಯಾವತ್ತೂ ಹೀಗೆಲ್ಲ ಆಗಿರ್ಲಿಲ್ವಲ್ಲ ಚಿಕ್ಕು? ಓ, ನೀನು ಕಾಲೇಜ್ ಎಲೆಕ್ಷನ್ ಗೆದ್ಮೇಲೆ ಓದೋದ್ರ ಜೊತೆಗೆ ಬೇರೆ ಜವಾಬ್ದಾರಿಗಳು ಜಾಸ್ತಿ ಇರುತ್ತಲ್ವಾ? ಆ ಸ್ಟ್ರೆಸ್ಸಲ್ಲಿ ನೀನು ಸರಿಯಾಗಿ ಊಟ ಮಾಡ್ತಿದ್ಯೋ ಇಲ್ವೋ, ಅದಕ್ಕೆ ಹೀಗೆಲ್ಲ ಆಗ್ತಿದೆ. ಕೆಲಸ ಜವಾಬ್ದಾರಿ ಅಂತ ಬಂದ್ರೆ ನೀನ್ ಎಲ್ಲ ನಿನ್ನ ಹೆಗಲ್ ಮೇಲೆ ಹಾಕೊಂಡು ಚೆನ್ನಾಗಿ ಕೆಲಸ ಮಾಡ್ತೀಯ ಅಂತ ನಂಗೆ ಗೊತ್ತು ಚಿಕ್ಕು. ಆದ್ರೆ ಆರೋಗ್ಯದ ಕಡೆನೂ ಗಮನ ಕೊಡೋ. ನಿನ್ ಮನೇಲಿ ಇಲ್ದಿದ್ದಾಗ ನೀನ್ ತಿಂತಿದ್ಯೋ ಇಲ್ವೋ, ನಿನ್ನ ಆರೋಗ್ಯ ಹೇಗಿದೆ ಅಂತ ಎಷ್ಟು ಚಿಂತೆ ಕಾಡ್ತಿತ್ತು ಗೊತ್ತಾ? ಆದ್ರೆ ಈಗ ನಿನ್ ಮನೇಲೇ ಇದ್ರೂ ನೀನ್ ಈ ತರ ಒದ್ದಾಡೋದನ್ನ ನೋಡಕ್ಕಾಗ್ತಿಲ್ಲ ಕಣೋ. ಹೌದು, ನೀನ್ ಕಾಲೇಜ್ ಎಲೆಕ್ಷನ್ಸ್ ಎಲ್ಲ ಗೆದ್ಮೇಲೆ ಹೇಗಿದೆ ಫೀಲ್ಸು? ನೀನ್ ಬೇರೆ ಒಂದ್ ಕೆಲ್ಸ ಅಂತ ಒಪ್ಕೊಂಡ್ರೆ ಅದನ್ನ ಸಾಧ್ಸ ತನಕ ಬಿಡಲ್ಲ. ನಿನ್ college lecturers, H O D, principal ಎಲ್ಲ ನಿನ್ನ ಹೀರೋ ಹೀರೋ ತರ ನೋಡ್ತಿರ್ತಾರಲ್ಲ.
ಜನರಲ್ ಸೆಕ್ರೆಟರಿ ಆಗಿ ಎಂತ ಒಳ್ಳೆ ಹೆಸರು ತಗೊಂಡಿದ್ಯಾ, ಎಲ್ಲಾ ಸ್ಟೂಡೆಂಟ್ಸ್ಗೂ ರೋಲ್ ಮಾಡೆಲ್ ಆಗ್ತೀಯಾ ಅನ್ಕೊಂಡಿದ್ದೆ. ನೀನ್ ಇಂಥ ಕೆಲಸ ಮಾಡಿದ್ಯಾ? You suspend.
ಚಿಕ್ಕು, ನೀನು ಅವ್ರ ಕಾಲೇಜ್ ಸ್ಟೂಡೆಂಟು ಅಂತ ಅವರೆಲ್ಲ ಹೆಮ್ಮೆಯಿಂದ ಅವ್ರ ಬೆಂತಟ್ಕೋತಿರ್ತಾರಲ್ಲ, ಅವರೇ ಅಷ್ಟು ಹೆಮ್ಮೆ ಪಡ್ತಿರ್ತಾರೆ ಅಂದ್ಮೇಲೆ ನಿಮ್ಮ ಅಣ್ಣ ನಾನು, ನನಗೆ ಎಷ್ಟು ಹೆಮ್ಮೆ ಆಗ್ತಿದೆ ಗೊತ್ತಾ?
ನಾನು ಕಾಲೇಜಲ್ಲಿ ಸಸ್ಪೆಂಡ್ ಆಗಿರೋ ವಿಷಯನ ಅಣ್ಣನ ಹತ್ರ ಹೇಗೆ ಹೇಳಿ?
ಥೂ, ನನ್ ಬುದ್ಧಿಗಿಷ್ಟು. ನಿನ್ನ ಇಲ್ಲೇ ನಿಲ್ಸ್ಕೊಂಡು ಮಾತಾಡ್ತಿದ್ದೀನಿ ನೋಡು ಇಂಥ ಪರಿಸ್ಥಿತಿಲು. ನಡಿ, ಫಸ್ಟ್ ಮನೆಗೆ ಹೋಗೋಣ, ನೀನ್ ರೆಸ್ಟ್ ಮಾಡ್ಬೇಕು.
ಬಾಣ ಹೋಗೋಣ.
ಕೀ ಕೊಡು.
ಏಕೆ, ನಾನೇ ಡ್ರೈವ್ ಮಾಡ್ತೀನಣ್ಣ.
ತಲೆ ಸುತ್ತು ಅಂತೆಲ್ಲ ಹೇಳ್ತಿದ್ಯಾ, ಕೊಡು ಸುಮ್ನೆ.
ಅತ್ತೆ, ಗಿಡಕ್ಕೆಲ್ಲ ನೀರ್ ಹಾಕಿದ್ದಾಯ್ತಾ?
ಹಾ,
ನೀವಿನ್ ರೆಸ್ಟ್ ಮಾಡಿ, ಮಿಕ್ಕಿರೋ ಗಿಡಕ್ ನಾನು ಹಾಕ್ತೀನಿ.
ಏನು ರೆಸ್ಟಾ? ಬೇಡ ಬೇಡ, ರೆಸ್ಟ್ ತಗೊಳ್ಳಿ ಅಂದ್ರೆ ನನಗ್ ವಯಸ್ಸಾಗೋಗಿದೆ ಅಂತನಾ?
ಅಯ್ಯೋ ಅತ್ತೆ, ನಾನೆಲ್ ಹಾಗೆ ಹೇಳ್ದೆ? ಪಾಪ ಬೆಳಗ್ಗೆಯಿಂದ ಇಷ್ಟೊಂದ್ ಕೆಲ್ಸ ಮಾಡಿದೀರಾ, ಅದಕ್ಕೆ ಹೆಲ್ಪ್ ಮಾಡೋಣ ಅಂತ ಬಂದಪ್ಪ.
ಏನು ಬೇಕಾಗಿಲ್ಲ. ಈ ಮನೇಲಿ ಮೂವತ್ ವರ್ಷದಿಂದ ನಾನೇ ಎಲ್ಲ ಕೆಲಸ ಮಾಡ್ಕೊಂಡ್ ಬಂದಿರೋದು. ಬಂದ್ಬಿಟ್ಲು ಈಗ ಏನೋ ನನ್ಗೆ ಹೇಳಕ್ಕೆ ಸಹಾಯ ಮಾಡ್ತೀನಿ ಅಂತ. ನಿನಗ್ ಸಹಾಯ ಮಾಡೋ ಮನೋಭಾವ ಇದ್ದಿದ್ರೆ ಈ ಬುದ್ಧಿ ಮೂವತ್ ವರ್ಷ ಹಿಂದೆನೆ ಬರ್ಬೇಕಾಗಿತ್ತು.
ಅತ್ತೆ, ಏನ್ ಮಾತಾಡ್ತಿದ್ದೀರಾ? ಮೂವತ್ತಿಂದ ನಾನು ಹುಟ್ಟೇ ಇರ್ಲಿಲ್ಲ.
ಹೌದಲ್ವಾ? ಏನ್ ಮಾತಾಡ್ತಿದ್ದೀನಿ ನನಗೆ ಅರ್ಥ ಆಗ್ತಿಲ್ಲ. ಅಯ್ಯೋ ಮೀನಾ, ನಾನ್ ನಿನ್ನ ಹತ್ರ ಗಂಭೀರವಾಗಿ ಮಾತಾಡ್ದೆ ಅಂತ ಅನ್ಕೊಂಡ್ಬಿಟ್ಟ. ಸುಮ್ನೆ ತಮಾಷೆ ತಮಾಷೆ ಮಾಡಿದ್ದು. ಚೆನ್ನಾಗಿತ್ತಲ್ಲ ತಮಾಷೆ?
ಸರಿ ಅತ್ತೆ, ಹೊರಡಿ, ನಾನು ಮಿಕ್ಕಿರೋ ಗಿಡಕ್ ನೀರ್ ಹಾಕ್ತೀನಿ.
ಬೇಡ ಮೀನಾ,
ಯಾಕತ್ತೆ?
ಅದು ಹಾ ನೀನಿನ್ನೂ ಸ್ನಾನ ಮಾಡಿಲ್ವಲ್ಲ, ಹೋಗಮ್ಮ ಹೋಗು, ಮೊದ್ಲು ಹೋಗಿ ಸ್ನಾನ ಮಾಡ್ಕೊಂಬ.
ನೀವ್ ಸ್ನಾನ ಮಾಡಿ ಬಂದ್ಮೇಲೆ ತಾನೇ ನಾನು ಸ್ನಾನ ಮಾಡಿದ್ದು, ಇಬ್ರು ಒಟ್ಟಿಗೆ ಪೂಜೆ ಮಾಡಿದ್ವಲ್ಲ.
ಹಾ ಹೌದಲ್ವಾ, ಪೂಜೆನೂ ಮಾಡ್ಬಿಟ್ಟಿದೀವಿ. ಹಾ, ತರಕಾರಿ ಹೆಚ್ಚೋಗು, ಸಾರು ಒಗ್ಗರಣೆ, ಕುಕ್ಕರ್ ಮೂರು ವಿಸಿಲು.
ಹೆಚ್ಚಾಯ್ತತ್ತೆ, ಹಾಕಾಯ್ತತ್ತೆ. ಮೂರ್ ವಿಷಲ್ ಆದ್ಮೇಲೆನೆ ಆಫ್ ಮಾಡಿ ಇಲ್ಲಿಗೆ ಬಂದಿದ್ದು.
ಹಾ
ಹ್ಮ್
ಸೊಸೆ ಮುದ್ದು ಸೊಸೆ ಮುದ್ದು, ಏನ್ ಹೇಳಿ ಎಲ್ಲ ಇಲ್ಲಿಂದ ಸಾಕಾಕ್ಲಪ್ಪ. ಹಾ, ನಾನ್ ಆಗ್ಲೇ ನಿನಗೆ ಮೋಟರ್ ಸ್ವಿಚ್ ಆಫ್ ಮಾಡು ಅಂತ ಹೇಳಿದ್ದೆ, ನೀನ್ ಆಫ್ ಮಾಡಿಲ್ಲ ತಾನೇ?
ಮೋಟರ್ ಸ್ವಿಚ್ಚಾ?
ಹಾ, ಏನೇ ಮೀನಾ ನೀನು ಒಂದ್ ಕೆಲ್ಸನೂ ಸರಿಯಾಗಿ ನೆನ್ಪಿಟ್ಕೊಳ್ಳಲ್ಲ. ಆಮೇಲೆ ಟ್ಯಾಂಕ್ ಅಲ್ಲಿ ನೀರ್ ತುಂಬಿ ಚೆಲ್ಲೋಗ್ಬಿಟ್ರೆ ನಿಮ್ ಮಾವ ನಮ್ಮಿಬ್ರು ಬಾಯಿಗೆ ಬಂದಂಗ್ ಬೈದ್ ಬಿಡ್ತಾರಮ್ಮ. ಹೋಗು ಮೊದ್ಲು ಹೋಗ್ ಮೋಟರ್ ಸ್ವಿಚ್ ಬೇಗ ಹೋಗೆ.
ಸರಿ ಅತ್ತೆ.
ಹಾ ಹೋಗು ಹೋಗು.
ಅತ್ತೆ, ಸೀನಿದ್ ನೀವಾ?
ಹ್ಞೂ ಮೀನಾ, ನಾನೇ ಸೀನಿದ್ದು. ಏನ್ ಗೊತ್ತಾ, ಅದು ಅದು ಹಾ ನಿನ್ನೆ ಮಳೆ ಬಂತಲ್ಲ, ಟೆರೆಸ್ ಮೇಲೆ ಬಟ್ಟೆ ಒಣಗಾಕ್ಬಿಟ್ಟಿದ್ದೆ ಕಣೆ. ಬಟ್ಟೆ ತಗೊಂಬರೋಣ ಅಂತ ಹೋದ್ರೆ ಜೋರ್ ಮಳೆ ಬಂದ್ಬಿಡ್ತು. ಆ ಮಳೆಲ್ ನಾನು ಎಲ್ಲ ನೆಂದೋದ್ನಲ್ಲ, ಅದಕ್ಕೆ ಸ್ವಲ್ಪ ಶೀತ ಆಗ್ಬಿಟ್ಟಿದೆ ಅಷ್ಟೇ. ಮೀನಾ, ನನ್ಗೊಂದ್ ಸಹಾಯ ಮಾಡ್ತೀಯಾ?
ಹೇಳಿ ಅತ್ತೆ.
ಏನಿಲ್ಲ ಕಣೆ, ಒಳಗಡೆ ಟವಲ್ ಇದೆ, ಬೇಗ ಹೋಗಿ ನಿಧಾನಕ್ಕೆ ಟವಲ್ ತಗೊಂಡ್ಬರ್ತೀಯಾ?
ಸರಿ ಅತ್ತೆ,
ಹೋಗು, ಬೇಗ ಹೋಗಿ ಹೋಗಿ. ಆಮೇಲೆ ಅವಳು ಬಂದ್ಬಿಟ್ರೆ ದೊಡ್ಡ ರಾತ ಬೇಡ ಬೇಡ ಬೇಡ, ಬಂದ್ಬಿಟ್ಲು ಬಂದ್ಬಿಟ್ಲು.
ಅತ್ತೆ ಟವಲ್.
ನನ್ಗಿನ್ನೊಂದು ಸಹಾಯ ಮಾಡ್ತೀಯಾ? ಯಾಕೋ ತುಂಬಾ ಬಾಯಾರಿಕೆ ಆಗ್ತಾ ಇದೆ ಕಣೆ, ನೀರ್ ಕುಡಿಬೇಕು ಅನ್ನಿಸ್ತಿದೆ. ಅಡಿಗೆ ಮನೇಲಿ ಬೇಗ ಹೋಗಿ ನಿಧಾನಕ್ಕೆ ನೀರ್ ತರ್ತೀಯಾ? ಯೋಚನೆ ಮಾಡ್ತೀಯಲ್ಲ, ಹೋಗು ಬೇಗ.
ಸರಿ ಅತ್ತೆ.
ಬೇಗ ಹೋಗೆ. ಅದ್ಕೆ ಅಮ್ಮ ಬೇಗ ಬನ್ನಿ, ಬೇಗ ಹೋಗಿ ಹೋಗಿ ಹೋಗಿ.
ಗಿರ್ಜಾ, ಒಂದ್ ವಿಚಾರ ಹೇಳ್ದೆ ಮರ್ತು ಬಿಟ್ಟೆ ಕಣೆ.
ಓ ಏನಮ್ಮ?
ಹೋದ್ಸಲ ಬಂದಾಗ ನಿಮ್ ಅಂಗಡಿನಲ್ಲಿ ಎಣ್ಣೆ ಸಿಗುತ್ತೆ ಅಂತ ಹೇಳಿದ್ಯಲ್ಲ, ಅದನ್ನ ಹಚ್ಕೊಂಡ್ರೆ ಮಂಡಿ ನೋವು ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದ್ಯಲ್ಲ, ಅದನ್ನ ಸ್ವಲ್ಪ ತರಿಸ್ಕೊಡೆ.
ಅಯ್ಯೋ ತರಿಸ್ಕೊಡ್ತೀನಿ ಹೋಗಮ್ಮ. ಅದಕ್ಕೆ ಕರ್ಕೊಂಡು ಹೋಗಿ ಅದಕ್ಕೆ. ಅಯ್ಯೋ
ಅತ್ತೆ, ಅತ್ತೆ, ಇವರಿಬ್ರು ಇಲ್ಲೇನ್ ಮಾಡ್ತಾ ಇದಾರೆ?
ಹೌದಲ್ವಾ, ನಾನು ಅದನ್ನೇ ಕೇಳ್ಬೇಕು ಅಂತಿದ್ದೆ ಮೀನಾ. ಎಷ್ಟು ಧೈರ್ಯ ಇದೆ ನಮ್ಮನೆ ಬಾಗ್ಲಿಗೆ, ಹೌದು ನಮ್ಮನೆ ಹಿತ್ಲಿಗೆ ಬರ್ತಾರಲ್ಲ. ಓಹೋ, ಈಗೇನು ನಿಮ್ಮನ್ನ ಮೀನಾ ಇಲ್ಲಿ ನೋಡ್ಬಿಟ್ಲು ಅಂತ ಯೋಚನೆ ಮಾಡ್ತಿದ್ದೀರಾ? ನನ್ ಸೊಸೆ ಅಂತವಳಲ್ಲ, ನನ್ ಸೊಸೆ ಅಪ್ಪಟ ಅಪರಂಜಿ. ನಿಮ್ಮಿಬ್ಬರನ್ನ ಇಲ್ಲಿ ನೋಡಿರೋ ವಿಷಯ ಅವಳು ಯಾರಿಗೂ ಹೇಳಲ್ಲ ಬಿಡಿ. ಸೊಸೆ ಆಗಿದ್ದಕ್ ಸರಿ ಹೋಯ್ತು, ಬೇರೆ ಯಾರಾದ್ರೂ ನೋಡಿದಿದ್ರೆ ನನ್ನನ್ನು ಎಷ್ಟು ಅಪಾರ್ಥ ಮಾಡ್ಕೋತಾ ಇದ್ರು. ಏನೋ ನಾನೇ ನಿಮ್ಮನ್ನ ಗುಟ್ಟಾಗಿ ಹಿತ್ಲಕ್ ಕರೆಸಿ ನಿಮ್ ಜೊತೆ ಗುಟ್ ಗುಟ್ಟಾಗಿ ಮಾತಾಡೋದಲ್ದೆ ನಿಮ್ಮನೆಗ್ ಮಾಡಿರೋ ಪಾಯಸನ ನಮ್ಮನೆಗ್ ತಗೊಂಡ್ ಹೋಗಿ ನಮ್ಮನೆ ಸಿಹಿ ತಿಂಡಿನ ನಿಮಗ್ ಕೊಟ್ಟೆ ಅಂತೆಲ್ಲ ಏನೇನೋ ಕಲ್ಪನೆ ಮಾಡ್ಕೊಂಡು ಊರಿಗೆಲ್ಲ ಟಾಮ್ ಟಾಮ್ ಹೊಡೆದ್ಬಿಡಲ್ವಾ?
ಗಿರ್ಜಾ, ಗಿರ್ಜಾ ಅವ್ರೆ
ನೋಡಿ, ಪಾಪ ನಿಮ್ ಸೊಸೆ ಮುಗ್ದೆ ತರ ಕಾಣ್ತಾಳೆ. ನೀವ್ಯಾಕೆ ಇಲ್ದಿರೋ ಹುಳನೆಲ್ಲ ಅವಳ ತಲೆಗೆ ತುಂಬ್ತಾ ಇದ್ದೀರಾ?
ನೋಡಿ, ಏನೋ ಪಾಪ ನಿಮ್ಮಮ್ಮ ನೋಡ್ಬೇಕು ಅಂತ ಹೇಳಿದ್ರು, ಕರ್ಕೊಂಡ್ ಬಂದೆ ಅಪ್ಪ. ಅದಕ್ಕೆ ಯಾಕೆ ಸಿಡಿಮಿಡಿ ಅಂತೀರಾ?
ಇಷ್ಟು ದೌಲತ್ತಿಂದ ಮಾತಾಡೋರು ಇಲ್ಲಿ ಯಾಕ್ರಿ ಬಂದ್ರಿ? ಇನ್ನೊಂದು ಕ್ಷಣ ಕೂಡ ನನ್ ಕಣ್ ಮುಂದೆ ನಿಲ್ಬೇಡಿ, ಹೋಗಿ ಇಲ್ಲಿಂದ.
ಅಯ್ಯೋ ಹೋಗ್ತೀವಿ, ನಮ್ಗೂ ಅಭಿಮಾನ ಅನ್ನೋದಿದೆ. ಅತ್ತೆ ಏನ್ ಮುಖ ನೋಡ್ತಾ ಇದೀರಾ? ನಿಮ್ ಮಗಳು ಇಷ್ಟೊತ್ತು ಮಂಗಳಾರತಿ ಎತ್ತಿದ್ ಸಾಲ್ದ ಅರಿಶಿನ ಕುಂಕುಮ ಕೊಟ್ಟು ಹೋಗಿ ಅಂತ ಹೇಳ್ಬೇಕಾ? ಬನ್ನಿ ಹೋಗೋಣ. ನೋಡಿ, ಇನ್ ಮುಂದೆ ನಿಮ್ ಮನೆ ದಿಕ್ಕಿಗೆ ಎಡಗಾಲು ಇಡೋದಿಲ್ಲ. ಬನ್ನಿ ಅತ್ತೆ ಹೋಗೋಣ.
ಅಯ್ಯೋ ಅಯ್ಯೋ, ಎಂಥ ಜನನೇ ಮೀನಾ ಇವ್ರು. ನೀನಿದ್ದೆ ಅಂತ ಸುಮ್ನಾದೆ ಮೀನಾ, ಇಲ್ದೆ ಹೋಗಿದ್ರೆ ನನ್ನ ಉಗ್ರ ರೂಪ ತೋರಿಸ್ದೆ. ಬಾ ಮೀನಾ, ತರಕಾರಿ ಹೆಚ್ಚೋಣ.
ಯಾಕೆ ಕಲಾ ಒಬ್ಬೊಬ್ಬಳೆ ನಗ್ತಾ ಇದೀಯಾ? ಸಂತೋಷ ಸುದ್ದಿ ನನಗೂ ಹೇಳಿದ್ರೆ ನಾನ್ ಸಂತೋಷ ಪಡೋಲ್ವಾ?
ಏನು ಇಲ್ಲ ಅತ್ತೆ, ಗಿರ್ಜಾ ಸೊಸೆ ಇದ್ದಾಳಲ್ಲ, ಅವಳನ್ನ ನೆನ್ಸ್ಕೊಂಡು ನಗು ಬಂತು ಅಷ್ಟೇ.
ಹೌದು ಕಣೆ, ಎಷ್ಟು ಚೂಟಿ ಇದ್ದಾಳಲ್ಲ ಅವಳು.
ಹೌದು ಅತ್ತೆ, ತುಂಬಾ ಚೂಟಿ ಇದ್ದಾಳೆ. ಸ್ವಲ್ಪ ಯಾಮಾರಿದ್ರು ನಾವಿಬ್ರು ಸಿಕ್ಕಾಕೊಂಡ್ಬಿಡ್ತಿದ್ವಿ ಅಷ್ಟೇ. ಮೀನಿನ ಬಗ್ಗೆ ಒಂದ್ ವಿಷಯ ಗಮನಿಸಿದ್ರ ನೀವು? ಅವ್ರ ಅತ್ತೆನ ಬಿಟ್ಟು ಆಚೀಚೆನೂ ಕದ್ದೋದಿಲ್ಲ ಅವಳು. ಅಲ್ಲ ಅತ್ತೆ, ನೀವು ಹೋಗಿ ಗಿಡಕ್ ನಾನೇ ನೀರ್ ಹಾಕ್ತೀನಿ, ರೆಸ್ಟ್ ಮಾಡಿ ಅಂದ್ರು. ಸೀನಿದ ತಕ್ಷಣ ಟವಲ್ ತಂದ್ಕೊಟ್ಲು. ಆಮೇಲೆ ನೀರ್ ತಂದ್ಕೊಡು ಅಂತ ಹೇಳಿದ ತಕ್ಷಣ ನೀರು ತಂದ್ಕೊಟ್ಲು. ಈಗಿನ ಕಾಲದಲ್ಲಿ ಇಂಥ ಸೊಸೆ ಎಲ್ ಸಿಗ್ತಾರೆ ಹೇಳಿ ಅತ್ತೆ? ಕೇಶವ ಮದ್ವೆ ಆಗಿ ಬಂದ ತಕ್ಷಣ ಮನ್ಸಲ್ಲಿ ಏನೋ ಒಂಥರ ಆತಂಕ, ಭಯ ಇತ್ತು. ಮನೆಗ್ ಬಂದಿರೋ ಸೊಸೆ ಹೇಗಿರ್ತಾಳೋ, ಮನೇನ್ ಹೇಗ್ ನಿಭಾಯಿಸ್ತಾಳೋ ಅಂತ. ಆದ್ರೆ ಇವತ್ತು ಆ ಆತಂಕ ದೂರ ಆಯ್ತು ನೋಡಿ. ಪ್ರತಿ ಮನೆಗೂ ಈ ತರದ ಹುಡ್ಗಿನೇ ಸೊಸೆ ಆಗಿ ಹೋದ್ರೆ ಆ ಮನೆ ನಿಜವಾಗ್ಲು ನಂದ ಗೋಕುಲ ಆಗ್ಬಿಡುತ್ತೆ ಅಷ್ಟೇ.
ಹ್ಞೂ ಕಲಾ, ಗಿರಿಜಾಗೆ ಅಂತ ಸೊಸೆ ಸಿಕ್ಕಿದ್ದು ಅದೃಷ್ಟ. ನಮ್ ಗಿರಿಜಾ ಮೂವತ್ತು ವರ್ಷದಿಂದ ಅವ್ರ ಅಣ್ಣಂದಿರ್ ಕೊಡೋ ನೋವಿನಿಂದ ಕಣ್ಣೀರಲ್ಲೇ ಕೈ ತೊಳೆದ್ಲು. ಈಗೆಲ್ಲ ಅದ್ರ ಪ್ರತಿಯಾಗಿ ದೇವ್ರಿ ಇಂಥ ಸೊಸೆ ಕೊಟ್ಟಿದ್ದಾನೆ. ನನಗೂ ಈ ವಿಷಯದಲ್ಲಿ ತುಂಬಾ ನಿರಾಳವಾಯ್ತು ಕಲಾ.
ಹೌದು ಅತ್ತೆ, ನಮ್ಮನೆಗೂ ಇಂಥ ಸೊಸೆನೆ ಸಿಗ್ಬೇಕು. ಆಗ ನಮ್ಮನೆ ಗಂಡಸರು ಬಾಯಿಗೆ ಬೀಗ ಹಾಕೊಂಡು ಸೊಸೆ ಹೇಳ್ದಂಗೆ ಕೇಳ್ತಾರೆ.
ನಮ್ ಶ್ರೀಕಂಠ ಇದ್ದಾನಲ್ಲ, ಅವನಿಗೂ ಇಂಥ ಮುದ್ದಾದ ಚೂಟಿ ಹುಡುಗಿ ತರ್ಬೇಕು ಕಣೆ.
ಬರೀ ಚೂಟಿ ಅಲ್ಲ, ಬುದ್ಧಿವಂತೆ, ಗುಣವಂತೆ, ಸಂಸ್ಕಾರವಂತೆ, ಚಿನುಕುರುಳಿ, ಎಲ್ಲಾ ಪದಗಳು ಹೋಲು ಅಂತ ಸೊಸೆ ಅವಳು.
ಯಾರ್ ಬಗ್ಗೆ ಮಾತಾಡ್ತಾ ಇದ್ದೀರಾ? ಅದು ಇಷ್ಟೊಂದು ಹೊಗಳ್ಕೊಂಡು.